ಎಸಿ ಕಚೇರಿ ಪೀಠೋಪಕರಣ,ವಾಹನ ಜಪ್ತಿ. ನ್ಯಾಯಾಲಯದ ಪ್ರಕರಣವೊಂದರಲ್ಲಿ 2 ಕೋಟಿ ರೂಪಾಯಿ ಪರಿಹಾರ ನೀಡುವಲ್ಲಿ ಉಂಟಾದ ಸುದೀರ್ಘ ವಿಳಂಬದಿಂದ ನಗರದ ಸಹಾಯಕ ಆಯುಕ್ತರ ಕಚೇರಿಯ ಪೀಠೋಪಕರಣ, ವಾಹನಗಳನ್ನು ಜಪ್ತಿ ಮಾಡಲಾಯಿತು. ಶೇಖ್ ರೋಜಾ ನಿವಾಸಿಗಳಾದ ಮೋಹನರಾವ್ ಹಾಗೂ ಇತರರಿಗೆ 02 ಕೋಟಿಗೂ ಅಧಿಕ ರೂಪಾಯಿ ಪರಿಹಾರ ನೀಡುವಂತೆ 1995 ರಲ್ಲಿ ನಗರದ ಜೆಎಂಎಫ್ಸಿ ನ್ಯಾಯಾಲಯ ಆದೇಶಿಸಿತ್ತು. ಆದರೆ ಇದುವರೆಗೆ ಪರಿಹಾರ ನೀಡದೆ ಮುಂದೂಡುತ್ತಾ ಬರಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಆದೇಶದಂತೆ ಸಹಾಯಕ ಆಯುಕ್ತರ ಕಚೇರಿಯ ಫ್ಯಾನ್, ಕುರ್ಚಿ, ಟೇಬಲ್, ಸಹಾಯಕ ಆಯುಕ್ತರ ಕಾರು ಸೇರಿದಂತೆ ವಿವಿಧ ಪೀಠೋಪಕರಣ, ವಾಹನ ಜಪ್ತಿ ಮಾಡಲಾಯಿತು ಎಂದು ನ್ಯಾಯವಾದಿ ಶಿವಶರಣ ತಿಳಿಸಿದ್ದಾರೆ.
ಬಾರಿ ನಾವು ಆಫೀಸಿಗೆ ಬಂದು ಕಿಶಿಂದ ವಿಸಿಟ್ ಕೊಟ್ಟಿದ್ದು, ಅಟ್ಯಾಚ್ಮೆಂಟ್ ವಾರಂಟ್ ಇಶ್ಯೂ ಆದರೂ ಭೀ ನಾವೇನಾದ್ರು ಬಂದು ಕಿಶಿಂದ ಭೇಟಿಯಾದಾಗ ಇಷ್ಟು ಖಾಲಿ ಅವ್ರಿಗೆ ಹೇಳ್ತೀನಿ, ಹೇಳಿ ಕಿಶಿಂದ ನಾನು ತುಂಬಿಸ್ತೀನಿ, ಅದು ಮಾಡ್ತೀನಿ ತಕ್ಷಣ ಹಲವಾರು ಬಾರಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಯಾವುದೇ ರೀತಿಯಾದ ಕೊಟ್ಟಿಲ್ಲ. ಇದು ಅಮೌಂಟ್ ಇದು ಆಗಿದೆ ಅನ್ಕಲ್ಲ, 1995ಲಿಂದ ಜಜ್ಮೆಂಟ್ ಆದ ನಂತರ ಇಲ್ಲಿವರೆಗೂ ಯಾವುದೇ ರೀತಿಯಾದ ಅಮೌಂಟನ್ನು ಜಮಾ ಮಾಡಿಲ್ಲ ಅವರು. ಅದ್ರ ಸಲುವಾಗಿ ನಾವು ಕಕ್ಷಿದಾರರು ನಮ್ಮ ಮೇಲೆ ಏನದ ಒತ್ತಡ ತಂದ ಕಿಶಿಂದ, ನೀವು ಏನದ ಅಮೌಂಟ್ ಏನದ ನಮಗೆ ರಿಲೀಸ್ ಮಾಡಿಸಲಾಗಿದೆ ತಕ್ಷಣ ನಮ್ಮ ಮೇಲೆ ಒತ್ತಡ ತರ್ತಾ ಇದ್ದ ಕಾರಣ ನಾವೇನದ ಸಹಾಯಕ ಆಯುಕ್ತರ ಆಫೀಸಿಗೆ ಬಂದ ಕಶಿಂದ ಅಟ್ಯಾಚ್ಮೆಂಟ್ ಮಾಡ್ತಿದ್ವಿ. ಮಾನ್ಯ ನ್ಯಾಯಾಲಯದ ಆದೇಶದ ಪ್ರಕಾರ ಏನದ ನಾವು ಅಟ್ಯಾಚ್ಮೆಂಟ್ ಜಪ್ತಿ ಮಾಡ್ತೀವಿ.
ಎಷ್ಟು ಸರ್ ಅವಾರ್ಡ್ ಎಷ್ಟಾಗಿದೆ?
Award near about 2 crore above ಇದೆ.
2 ಕರೋಡ್.
ಅಬೋವ್ ಇದೆ.
ಪಾರ್ಟಿ ಹೆಸರು?
Mohan Rao by LRs Jagannath and others versus Assistant Commissioner of LAO and others.
Address sir Mohan Rao.
Mohan Rao Sheikh Roja ಅದ.
ಶೇಖ್ ರೋಜ್.
ಸರ್, ಈಗ ಅಟ್ಯಾಚ್ಮೆಂಟ್ ಏನೇನು ಮಾಡ್ರಿ ಸರ್?
ಅಟ್ಯಾಚ್ಮೆಂಟ್ ಅದೇ ಫ್ಯಾನ್, ಟೇಬಲ್, ಫ್ಯಾನ್ ಮಾಡಿದೆವು, ಚೇರ್ ಮಾಡಿದೆವು ಮತ್ತು ಗಾಡಿ ಮಾಡಿದೆವು, ವೆಹಿಕಲ್ ಎಸಿ ಮೇಡಮ್ ಅವ್ರದ್ದು.
ವೆಹಿಕಲ್ ಅಂದ್ರೆ?
AC madam car, AC madam.
Car ಇಲ್ಲ.
ಅಲ್ಲ, ಅಟ್ಯಾಚ್ಮೆಂಟ್ ಮಾಡಿದ್ರು, ಚಿಟ್ಟಿ ಹಚ್ಚಿದ್ದು.
ಸರ್, ನಿಮ್ಮ ಹೆಸರು?
ಶಿವಶರಣಪ್ಪ ನ್ಯಾಯವಾದಿಗಳು.
ಕಾರ್ ನೋಡಿ, ಕಾರ್.
ಆ ಕಡೆ ನಡೆದ್ರ ನೋಡ್ರಿ, ಕರೀರಿ.
ಯಾವ ಶ್ರೀ ಗುರು ಕಾಲೇಜ್ ಎಲ್ಲಿ? ಶ್ರೀ ಗುರು ಕಾಲೇಜ್ ಎಲ್ಲಿ ಅದ ನೋಡು.
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.